ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಗಣಿಗಾರಿಕೆ, ತಾಲೂಕು ಅಧಿಕಾರಿಗಳ ದಾಳಿ, ಗಣಿಗಾರಿಕೆಗೆ ಬ್ರೇಕ್, ಜೆಸಿಬಿ ವಶ. ಸಾನ್ವಿ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಜಮೀನಿನಲ್ಲಿ ಅನಾಮಧೇಯ ವ್ಯಕ್ತಿಗಳು ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿ ಅರಿತ ಗ್ರಾಮ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕಿದ್ದಾರೆ. ಗಣಿಗಾರಿಕೆಗೆ ಬಳಸುತ್ತಿದ್ದ ಇಟಾಚಿಯನ್ನು ವಶಪಡಿಸಿಕೊಂಡಿದ್ದಾರೆ. ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಬೆಟ್ಟದೂರು ಸರ್ವೆ ನಂಬರ್ ಅರವತ್ನಾಲ್ಕು ಬಾರ್ ಒಂದರಲ್ಲಿ ಜೆಸಿಬಿ ಇಟಾಚಿ ಯಂತ್ರದ ಮೂಲಕ ರಾಜಾರೋಷವಾಗಿ ಗಣಿಗಾರಿಕೆ ನಡೆಯುತ್ತಿದೆ. ಈ ಮಾಹಿತಿಯನ್ನು ಸ್ಥಳೀಯರು ತಾಲೂಕು ಅಧಿಕಾರಿಗಳಿಗೆ ನೀಡಿದ್ದಾರೆ. ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಆನಂದ್ ಹಾಗೂ ಇತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದು ಖಚಿತವಾಗಿದೆ. ಕೂಡಲೇ ಗಣಿಗಾರಿಕೆಗೆ ಬ್ರೇಕ್ ಹಾಕಿದ ಆನಂದ್ ಜೆಸಿಬಿ ವಶಕ್ಕೆ ಪಡೆದಿರುವುದಾಗಿ ತಿಳಿಸಿದ್ದಾರೆ. ಈಗಾಗಲೇ ಗಣಿಗಾರಿಕೆಯಲ್ಲಿ ಭಾರೀ ಗಾತ್ರದ ಕಲ್ಲು ಬಂಡೆಗಳನ್ನು ತೆಗೆಯಲಾಗಿದೆ. ರಾಜಾರೋಷವಾಗಿ ಗಣಿಗಾರಿಕೆ ನಡೆಯುತ್ತಿದ್ದರೂ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಳದಿರುವುದು ಅನುಮಾನಕ್ಕೆ ಕಾರಣವಾಗಿದೆ.
क्या काम है, क्या क्या करता है वो?
वो इधर पत्थर का काम है।
हाँ?
इधर पत्थर तो निकालेगा, पत्थर।
कौन सा बंडे करना है क्या? बंडे बंडे करना मारने के लिए क्या?
नहीं नहीं नहीं।
कौन सा कौन सा काम कर रहे हैं बाबू? ಏನ್ ಅನ್ಕೊಂಡಿದ್ರಿ ನೀವು?
ನಮಗೆ ಗೊತ್ತಿಲ್ಲ ಸರ್, ಅವ್ರು ನಮ್ಗೆ ಕೆಲಸ ಬಂದಿದ್ರು.
ಏ ಅವೆಲ್ಲ ಬೇಡ ರೀ, ಇಲ್ಲಿಗಲ್ಲ ನಡೀತಿದೆ.
ಏನು ಹೆಸರು ನಿಮ್ಮದು?
ನಮಗಿಲ್ಲ.
ಅಲ್ಲಲ್ಲ, ನೀವು ಕೆಲಸ ಮಾಡ್ಬೇಕಂದ್ರೆ ಪರ್ಮಿಷನ್ ನೋಡಿ ಬರ್ ಮಾಡ್ಬೇಕಲ್ವಾ?
ಕೊಡು. ಇಲ್ಲ, ಇಟಾಚಿ ಬೇಕಾ ಬೇಡವಾ ಈಗ ಫೈನಲ್ ಆಗಿ ನಿನಗೆ?
ಇಟಾಚಿ.
ಇಟಾಚಿ ಅವರು ಓನರ್ ಅವ್ರದ್ದು ಹೊಸೂರು ಅವರು, ಅವ್ರಿಗೂ ಮಾತಾಡಿ.
ಯಾವ ತಮಿಳನ್ಸಾ? ತಮಿಳನ್ಸಾ?
ಏನು ಹೆಸರು?
ನಮ್ದು ಹೊಸೂರು.
ಹೊಸೂರು.
ಯಾವ ಹೆಸರು?
ಇಲ್ಲಿ ಕರ್ನಾಟಕ ಹೊಸೂರು ಸರ್, ಬಾರ್ಡರ್.
ತಮಿಳ್ನಾಡು ಹೆಸರಾ?
ತಮಿಳ್ನಾಡು ಹೊಸೂರು.
ಏನು ನಿಮ್ಮ ಹೆಸರು?
ಪಶುಪತಿ.
ಪಶುಪತಿ. ಇದು ಪರ್ಮಿಷನ್ ಲೆಟರ್ ಕೊಡಿ.
ಅದು ನಮ್ಮ ಓನರ್ ಇದ್ದು.
ಅಲ್ಲ ಅಲ್ಲ ಅಲ್ಲ, ಕೆಲಸ ಮಾಡೋದು ನೀನಲ್ವಪ್ಪ?
ಬೇಡಪ್ಪ, ನೀನ್ ಇಟ್ಕೊಂಡಿರೋದು ಕೊಡಿ ಇಲ್ಲಿ.
ಕೆಲಸ ಮಾಡೋದು ಅಲ್ಲ, ಕೆಲಸ ಮಾಡ್ತಿರೋದು ನೀನ್ ತಾನೆ, ಇಟ್ಕೋಬೇಕಲ್ಲ.
ಆಡಕ್ ಬಂದಿದೆ ಇಲ್ಲಿ.
ನಮ್ಮ ಏದೋ ಸಂಬಳ ಕೊಡ್ತಾರೆ ಬರ್ತೆ, ಅದಕ್ಕೆ ನಮಗೇನು ಇದೆಲ್ಲ.
ಇಟಾಚಿ ಯಾರ್ದು?
ಹಾ.
ಏ ದಲಿತರು ಬಂದು ಹೊಡೆದು ಸಾಯಿಸ್ತಾ ಇದ್ರಲ್ರಿ, ಯಾವ ಇದ್ರಲ್ಲಿ?
ಯಾರಲ್ಲಿ ಇಟಾಚಿಲಿ ಕಂಬ ಮುರಿದಿದ್ಯಾರು?
ರೆವಿನ್ಯೂ ಇಲ್ವಂತೆ.
ಹಾ, ಯಾ ಇನ್ನೇದ್ರಲ್ಲಿ ಹೊಡೆದ್ರಿ? ಯಾರು ಹೊಡೆದಿದ್ದು? ಹಾ.
ಇಲ್ಲಿ ನೋಡಿ, ಅಲ್ಲಿ ಕಲ್ಲನ್ನೆಲ್ಲ ಇದು ಮಾಡಿಸಿ ಈಗ ಹೊಸ ಕಲ್ಲದು.
ಇಲ್ಲ ಇಲ್ಲ ಸರ್, ಎಲ್ಲ ಹಳೆ ಕಲ್ಲು.
ಹಳೆ ಕಲ್ಲು ಬುದ್ಧಿ ಈಗ ಹೊಸ್ದಾಗಿ ತೆಗಿಯಕ್ಕೆ.
ಏ, ಯಾರ ಯಾರು ಹಂಗಂದವ್ನು?
ಸರ್, ನಾ ಮಾಡಿಲ್ಲ.
ಯಾರು?
ಇದೆ ಇದೆ ಸರ್, ಇದೆ ನಿಂತಿತ್ತು ಗಾಡಿ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನಿಲ್ಸಿದ್ವಿ.
ಎಲ್ಲಿ ಎಲ್ಲಿ ಗಾಡಿ ನಿಲ್ಸಿತ್ತು?
ಹೊಡಿಲಿಲ್ಲ.
ಸರ್ ಸರ್ ಅವ್ರು ಹೇಳ್ತಾರೆ ಕೇಳಿ, ಹೆಸರು ಅಂತ ಅವ್ರು ಹೇಳ್ತಾರೆ ಕೇಳಿ ಹಂಗೆ.
ಹಾ.
ಇವರು ಫಸ್ಟ್ ಅವರು ಅಗ್ರಿಮೆಂಟ್ ಏನೋ ಮಾಡ್ಕೊಂಡಿದ್ರಂತೆ. ಅಗ್ರಿಮೆಂಟ್ ಎಲ್ಲ ಕ್ಲೋಸ್ ಆದ್ಮೇಲೆ ಇವರು ಸ್ಟಾಪ್ ಮಾಡಬೇಡಿ ಕೆಲಸ ಎಲ್ಲ, ನೀವು ಏನು ನೀವು ಲೈಸೆನ್ಸ್ ತಗೊಬನ್ನಿ, ಆಮೇಲೆ ನಿಮ್ದು ಏನು ಡಾಕ್ಯುಮೆಂಟ್ ಆಯ್ತು, ನೀವು ಏನೇನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಿ ಪೇಪರ್ ತಗೊಬಂದು ಕೊಡಿ, ಡಿ ಸಿ ಆಫೀಸಿಂದ ನೀವು ಏನು ಅಪ್ರೂವ್ ಮಾಡ್ಕೊಬತ್ತೀರಿ ಅದ್ರ ಪ್ರಕಾರ ಮಾಡ್ಕೊಳ್ರಪ್ಪ ಅಂತ ನಾವು ಕೆಲಸ ಸ್ಟಾಪ್ ಮಾಡ್ಸಿದ್ದು ಅಲ್ಲೇ.
ಓಕೆ.
ಈಗ ಬೆಳಗ್ಗೆಯಿಂದ ಬಂದು ನಾನು ಡೈಲಿ ಇಲ್ಲೇ ಓಡಾಡ್ತಿರ್ತೀನಿ ನಾನು ಯಾವಾಗಲೂ. ನಾನು ಬೆಳಗ್ಗೆ ಸಂಜೆ ಎಲ್ಲ.
ಹಾ.
ಅವ್ರು ನಮ್ಮ ಶೇಖರ್ ಅವ್ರನ್ನ ಕೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಹೋಗ್ಬೇಕಾದ್ರೆ ಬೆಳಗ್ಗೆ ಒಂದು ಜೆ ಸಿ ಬರೋ ನಿಂತಿತ್ತು ಒಂದು ಇಲ್ಲಿ.
ಓಕೆ.
ಹೋಗ್ಕೊಂಡು ಹೊಡ್ಕೊ ಹೋದೆ. ಆಮೇಲೆ ಇನ್ನೊಬ್ರು ವಸಂತಮ್ಮ ಅಂತಂದ್ರಲ್ಲ, ಅವರು ಸಾಗುವಳಿಗೆ ಅರ್ಜಿ ಹಾಕೊಂಡವ್ರೆ.
ಓಕೆ.
ಆ ಅರ್ಜಿ ಪಾಪ ಬಂದಿರು ಅಮ್ಮ ವಸಂತಮ್ಮರು.
ಹ್ಮ್ ಹ್ಮ್
ಅವರು ಬಂದ್ಮೇಲೆ ನಾವು ಹಿಂಗೆ ಅಂತ ಹೇಳಿದ್ರು. ಕೆಲಸ ಮಾಡ್ತಾ ಇದ್ರು, ಸುತ್ತ ಕಲ್ಕಂಬ ಎಲ್ಲ ನೆಡ್ತಾವ್ರೆ ಇವರು.
ಇದು ಯಾವ ಜಾಗ ಇದು? ಸ್ಪಾಟ್ ಯಾವುದು?
Survey number.
ಯಾವ ಯಾರ್ದು ಇದು? ಪರ್ಸನ್ ಯಾರು?
ಇದು ಸರ್ಕಾರಿ ಇದರಲ್ಲಿ ಸುಮಾರು ಜನ ಪರಿಸ ಸರ್ಕಾರಿ ಬೀಳುವಂತ ಆರ್ ಟಿ ಸಿಲಿ ಸುಮಾರು ಜನ ರೈತರೆಲ್ಲ ಇದ ಸಾಗುವಳಿಗೆ ಅರ್ಜಿ ಹಾಕೊಂಡವ್ರೆ.
Okay okay okay.
ಈಗ ಓಕೆ, ಈಗ ಈಗ ಸ್ಪಾಟ್ ಅಲ್ಲಿ ನಡೀತಿದೆಯಲ್ಲ, ಈಗ ನಿಮ್ ಗಮನಕ್ಕಿದೆ ಅಲ್ವಾ? ಈಗ ಜೆ ಸಿ ಬಿನ ಏನ್ ಮಾಡ್ತೀರಾ? ಕಾನೂನುಬದ್ಧ ಕ್ರಮ ತಗೋತೀರಾ, ತಪ್ಪದ ಬಿಟ್ಟು ಕಳಿಸ್ಬಿಡ್ತೀರಾ?
ಇಲ್ಲ ಇಲ್ಲ, ಕಾನೂನು ಪ್ರಕಾರವಾಗಿ
ಸೀಸ್ ಮಾಡೇ ಮಾಡ್ತೀವಿ ಸರ್ ಅದನ್ನ.
ಹಾ.
ನಮ್ದು ಆರ್ I ಅವ್ರಿಗೆ ಇನ್ಸ್ಪೆಕ್ಟರ್
ಅಲ್ಲ, ಒಂದ್ ನಿಮಿಷ. ಈಗ ಇಲ್ಲಿ ಇದು ಇಲೀಗಲ್ಲ ಲೀಗಲ್ಲ ಸರ್?
ಸರ್, ಇದು ನಮ್ದು ಸರ್ಕಾರಿ ಬೀಳು ಜಮೀನು.
ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಇದು ಇಲೀಗಲ್ಲ ಲೀಗಲ್ಲ?
ಸರ್, ಇದು ಇಲ್ಲಿಗಲ್. ಇದು ಮಾಡ್ತಿರೋದು ಅಲ್ಲ ಸರ್ಕಾರಿ ಬೀಳು. ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಇಸ್ಕೋತೀವಿ. ಆ ಪಾರ್ಟಿ ಯಾರು ಮಾಡಿಸ್ತಿದಾರೆ ಅವ್ರು ಯಾರು ಬಂದಿಲ್ಲ. ಇಲ್ಲಿ ಬರೀ ಡ್ರೈವರ್ ಇದೆ, ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರನ್ನ ಇದು ಮಾಡ್ಬೇಕು, ಸೀಸ್ ಮಾಡ್ತೀವಿ.
ಈಗ ಗಾ- ಗಾಡಿನ ಸೀಸ್ ಮಾಡ್ತೀರಾ ತಾವು ಖಂಡಿತವಾಗ್ಲು?
ಖಂಡಿತವಾಗ್ಲೂ ಸರ್,
ದೊಡ್ಡವ್ರು ಇರ್ತಾರೆ
ಅಲ್ಲ, ಈಗ ತಪ್ಪದ್ರೆ ನೀವು ನಾವು ಡಿ ಸಿ ಕಚೇರಿಗೆ ಹೋಗೋದು ಬೇಡವಾ?
ಸರ್ ಇದಾರೆ, ಸಾಹೇಬ್ರು ಇದಾರೆ, ನಮ್ಮ ವರದಿನ ಸಾಹೇಬ್ರು
ತಪ್ಪದ್ರೆ ಸೀಸ್ ಮಾಡಿ ನೀವೇ ಮಾಡ್ತೀರಾ?
ಸರ್, ಸೀಸ್ ಅಲ್ಲ, ನಮ್ದು ರೆವಿನ್ಯೂ ಇನ್ಸ್ಪೆಕ್ಟರ್ ಇದಾರೆ. ಸಾಹೇಬ್ರ ಹತ್ರ ನಾವು ವರದಿನ ಮಾಡ್ತೀವಿ. ವರದಿ ಆದ್ಮೇಲೆ ಕ್ರಮ ಸಾಹೇಬ್ರು ಕಳ್ಕೊಳ್ತಾರೆ.
ನೀವು ವರದಿ ಮಾಡೋಷ್ಟರಲ್ಲಿ ಜೆ ಸಿ ಬಿ ಉಂಟು.
ನಾವು ಈ circle V S.
Okay okay ಆಯ್ತು.
ಈಗ ತಮ್ಮ ಸರ್ ಯಾವುದೇ ಕೆಲಸನೂ ಮಾಡಂಗಿಲ್ಲ.
ಇಲ್ಲ ಏನಾರೆ ಸರ್ಕಾರದವ್ರೆ-
ಬೀಳು ಜಮೀನು ಇದು. ನಮ್ಮ ವರದಿನ ನಮ್ಮ ತಾಯಿ ಸಾಹೇಬ್ರಿಗೆ ಕೊಟ್ಟೆ ಕೊಡ್ತೀವಿ, ತಹಸೀಲ್ದಾರ್ ಸರ್ಗೆ.
ಸರ್ಕಾರದವ್ರೆ ಏನಾರೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದಾರೆ, ನೀವು ಸರ್ಕಾರಿ ಬೀಳು ಗೋಮಾಳ ನೀವು ಗ್ರಾನೈಟ್ ಗ್ರಾನೈಟ್ ತೆಗಿಬೋದು, ಕಲ್ಕೊರೆ ಮಾಡ್ಬೋದು ಅಂತ ಮಾಡೋ ಇದೆಯಾ?
ಹಾ, ಇಲ್ಲಿ ಯಾರೇ ಪಾರ್ಟಿ ಇಲ್ಲ ಸರ್
ರೂಲ್ಸ್ ಇದೆಯಾ ಆ ಥರ ಏನಾರೆ ಸರ್?
ಆ ಥರ ಯಾವುದೂ ಇಲ್ಲ ಸರ್. ಸರ್ಕಾರಿ
ಅಂದ್ರೆ ಸರ್ಕಾರಿ ಬೀಳಲ್ಲಿ ಯಾವುದೇ ಮಾಡಂಗಿಲ್ಲ.
ಹಾಗಾದ್ರೆ ಈಗ ಇವರು ಮಿನಿಸ್ಟರ್ ಲೆವೆಲ್ ಅಲ್ಲಿ ಇವ್ರ ಹೆಸರು ಹೇಳ್ಕೊಂಡು, ಅವ್ರ ಹೆಸರು ಹೇಳ್ಕೊಂಡು, ಅಧಿಕಾರಿಗಳ ಹೆಸರು ಹೇಳ್ಕೊಂಡು, ಇವ್ರುಗಳು ದಬ್ಬಾಳಿಕೆ ಮಾಡ್ಕೊಂಡು ದುಡ್ಡು ಮಡಗಿರೋರು ಈ ತರ ಗ್ರಾನೈಟ್ ತೆಗಿತಾರದ ಅಲ್ವಾ?
ಅಲ್ರಿ, ನಿಮ್ ಗಮನಕ್ಕೆ ಇಲ್ವೇನ್ರಿ?
ಆ ಥರ ಏನು ಹೇಳಕ್ಕಾಗಲ್ಲ.
ನಾವು ಸ್ಟಾಪ್
ಸರ್, ಏನ್ ಗೊತ್ತಾ, ಸ್ಟಾಪ್ ಮಾಡ್ತೀವಿ ಅದನ್ನ. ಇಲ್ಲಿ J C B ತೆಗೆದು ಸೈಡ್
Okay. ಅಲ್ಲ ಅಲ್ಲ, ಕೆಲವು ಒಂದು ಒಂದ್ ನಿಮಿಷ ಒಂದ್ ನಿಮಿಷ ವಿ ಅವರೇ, ನಮ್ಗೆ ಒಂದು ಮಾಹಿತಿ ಬ- ಅಲ್ಲ ಅಲ್ಲ ವಿ ಅವರೇ, ನಿಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ಆನಂದ್ ಅಂತ.
ಆನಂದ್ ಅವರೇ, ನನಗ್ ಬಂದಿರೋ ಪ್ರಕಾರ ಆರ್ ಎ ವಿ ಎಗಳಿಗೆ ಒಂದಷ್ಟು ದುಡ್ಡನ್ನ ಕೊಟ್ಟು ನಾವಿಲ್ಲಿ ಕೆಲಸ ಮಾಡ್ತೇವೆ, ನನ್ನ ಗಮನಕ್ಕೆ ಬಂದಿರುವಂತ ವಿಚಾರ
ಸರ್. ಆರೋಪಗಳು ಸುಮಾರು ಬರ್ತವೆ ಸರ್. ನಾವು ವಾಸ್ತವಾಂಶ ಏನಿದೆ ಅದನ್ನೇ ಮಾಡ್ತಿದ್ವಿ ಸರ್. ಇವ್ರು ಬೆಳಿಗ್ಗೆ ಏನೋ ಸ್ಟಾಪ್ ಮಾಡಿಸಿದಾರೆ ಅಂತ ಹೇಳಿದ್ರು. ಇಲ್ಲಿ ಯಾರು ಮಾಡ್ತಿದಾರೆ, ಆರ್ ಎಸ್ ಫೋನ್ ಮಾಡಿದ್ರೆ ಸ್ಪಾಟಲ್ಲಿ ಬಂದ್ಬಿಟ್ಟು ಸೈಡ್ ಗಾಡಿ ನಿಂದ್ರಿಸಿವೆ.
ಓಕೆ.
ಆಯ್ತಾ? ಇಲ್ಲಿ ಯಾರು ಮಾಡ್ತಿದಾರೆ ಅವ್ರು ಯಾರು ಸ್ಪಾಟಲ್ಲಿ ಇಲ್ಲ, ಬಟ್ ಡ್ರೈವರ್ಗಳು ಮಾತ್ರ ಇದ್ದಾರೆ. ಅವ್ರಿಗೆ ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ.
ನಮ್ಮ ಸರ್, ಈಗ ಇಲ್ಲಿರೋ ಪಾರ್ಟಿ ಯಾರು ಮಾಡ್ತಿದಾರೆ ಅಂತೇಳಿ ಅವ್ರು ಯಾರು ಇಲ್ಲ. ಇವರು ಡ್ರೈವರು ಯಾವ ನೀವು ಎಲ್ಲಿಂದ ವಾಸ ನೀವು?
ತಮಿಳ್ನಾಡು ಹೊಸರು.
ತಮಿಳ್ನಾಡ ಬಾರ್ಡ್ರು. ಕನ್ನಡ ಚೆನ್ನಾಗಿ ಮಾತಾಡ್ತೀರಿ.
ಇಲ್ಲ ಇಲ್ಲ,
ಇಲ್ಲಿ ಯಾರು ಮಾಡ್ತಿದ್ರು? ಇಲ್ಲಿ ಯಾರೇನು ಹೇಳ್ತಿದಾರೆ ನಿಮಗೆ?
ನಮಗೆ ಸರ್ ಇವರು ಅವ್ರ ಪೇರೇನೋ ಗೊತ್ತಿಲ್ಲ.
ಅವ್ರ ಹೆಸರೇನು?
ರಾಮದಾಸ್ ಅವರು.
ಯಾವ ಊರು ಅವ್ರದ್ದು?
ಅವ್ರದ್ದು ಇಲ್ಲಿ, ಅವರು ಕರ್ನಾಟಕದವರು, ಯಾವ ಊರು ಗೊತ್ತಿಲ್ಲ ಸರ್.
ಏನಂತ ಹೇಳಿದ್ರು ನೀವು?
ಅದು ರೋಡ್ ಮಾಡೋಕ್ಕೆ ಹೇಳಿದ್ದಾರೆ ಸರ್ ಅವರು.
ರೋಡ್ ಮಾಡಕ್ಕೆ ಹೇಳಿದ್ರು.
ಇಲ್ಲಿ ಯಾರು ರೋಡ್ ಮಾಡ್ತೀರಾ?
ದಾರಿ ಎಲ್ಲ ತೆಗಿತಾ ಇದ್ರಿ ಇಲ್ಲಿ?
ಸರ್, ದಾರಿ ಏನಿಲ್ಲ, ಅದು ಒಳಗಡೆ ಹೋಗೋದಕ್ಕೆ ರೋಡ್ ಮಾಡೋಕ್ಕೆ ಹೇಳ್ತಾರೆ.
ಯಾವಾಗಿಂದ ಮಾಡ್ತಿದ್ರು?
ಬೆಳಗ್ಗೆ ಮಾಡಿದೆ ಅಷ್ಟೇ.
ಪರ್ಮಿಷನ್ ಎಲ್ಲ ತಗೊಂಡಿದ್ದಾರೆ, ಇದೇನು ಪರ್ಮಿಷನ್?
ಸರ್, ಅದು ನಮ್ಮ ಓನರ್, ಗಾಡಿ ಓನರ್ಗೆ ಗೊತ್ತಾಯ್ತು.
ಫೋನ್ ಮಾಡಿ ಅವ್ರಿಗೆ.
ಅವರು ತಮಿಳ್ನಾಡವರು.
ಫೋನ್ ಮಾಡಿ ಅವ್ರು.
ಫೋನ್ ಮಾಡಿ.
ಸರ್, ಈಗ ಏನ್ ಹೇಳ್ತೀರಿ?
ಬೀಳು ಜಮೀನು ಸರ್ ಇಲ್ಲಿ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಸರ್ಕಾರಿ ಬೀಳು ಜಮೀನು ಓಡ್ತಾ ಇದೆ. ಇಲ್ಲಿ ಯಾರು ಮಾಡ್ತಿರೋ ಪಾರ್ಟಿ ಯಾರು ಇಲ್ಲ ಸರ್. ಇವ್ರಿಗೆ ಯಾರು ಹೆಚ್ಚಿದ್ದಾರೆ ಅವ್ರ ಹೆಸರು ಏನು ಹೇಳ್ತಾ ಇಲ್ಲ. ಸದ್ಯಕ್ಕೆ ಇದೆಲ್ಲ ಗಾಡಿಯನ್ನು ತೆಗಿಸ್ತೀವಿ, ಸೀಸ್ ಒಂದು ಪಕ್ಕ ಮಾಡ್ತೀವಿ. ನಮ್ಮ ವರದಿನ ಸರಿಗೆ ಅಥವಾ ಕಳಿಸ್ತೀವಿ ಸಾಹೇಬ್ರಿಗೆ.